ಜಗತ್ತಿನಲ್ಲಿ ಸರ್ವಧರ್ಮ, ಧರ್ಮ ಸಭೆ, ಮಹಾಮನೆ, ಶಿವತತ್ವಗೋಷ್ಠಿಗಳನ್ನು ಈ ಒಂದು ಅನುಭವದಲ್ಲಿ ಮಂಟಪದಲ್ಲಿ ಉಲ್ಲೇಖಿಸುತ್ತಾರೆ. ಇದರ ಒಂದು ಅಧ್ಯಕ್ಷತೆಯನ್ನು ಅಲ್ಲಮ ಪ್ರಭುಗಳು ವಹಿಸಿಕೊಂಡು ಇವರನ್ನು ಪರಮ ವೈರಾಗ್ಯ ಚಕ್ರವರ್ತಿ ಅಂತಲೂ ಕರೆದವರು. ವೀರಶೈವ ಎಂಬ ಪದವು ಅನುಭವ ಮಂಟಪದ ಶರಣರ ಗೋಷ್ಠಿಯ ಅಧ್ಯಕ್ಷರಾಗಿದ್ದಂಥ ಅಲ್ಲಮ ಪ್ರಭುವಿನ ಶೂನ್ಯ ಸಂಪಾದನೆಯಲ್ಲಿದೆ. ಮುಂದೆ ಬಸವಣ್ಣವರು ಅನೇಕ ತತ್ವಗಳ ಅಡಿಯಲ್ಲಿ, ಸಿದ್ಧಾಂತಗಳ ಅಡಿಯಲ್ಲಿ ಸಮಾಜದ ಡೊಂಕುಗಳನ್ನು ತಿದ್ದುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾ ಬರುತ್ತಾರೆ. ಇವರು ಧರ್ಮದ ಅನುಭವ ಮಂಟಪದ ಮೂಲಕ ಧರ್ಮ ಪ್ರಚಾರದಲ್ಲಿ ತೊಡಗುತ್ತಾರೆ. ಅಲ್ಲದೆ ಮುಂದೆ ಇವರು 1168ರಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾಗಿ ಇಹ ಲೋಕವನ್ನು ತ್ಯಜಿಸಿಕೊಳ್ಳುತ್ತಾರೆ. ಲೋಕದ ಡೊಂಕನ್ನು ನೀವೇಕೆ ತಿದ್ದು.